ಹಾಂ ಹಾಂ ಹಾಂ.
ಕೆಳಗೆ ಹೋಗ್ಬೇಕು, ರೋಡ್ ಹೋಗಿದೆ.
ಹಾಂ ಹಾಂ ಹಾಂ.
ಇಲ್ಲಾಂದ್ರೆ ತುಂಬ ಮನೆ ಇದೆ.
ಹಾಂ ಹಾಂ, ಗೌಡ್ರದಾ?
ಹಾಂ, ಗೌಡ್ರು ಅಂದ್ರೆ ಎಲ್ಲ ಬಿಡಿಸಿದಾರಲ್ಲ, ಎಲ್ಲ ಜಾಗ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ತುಂಬ ಮನೆ ಇದೆ, ಒಂದು 10, 15, 20 ಮನೆ ಇದೆ.
ಹಾಂ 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 ಹಾಂ.
ಒಂದೇ ಹೊಂಡದ.
ಹಾಂ, ಎಲ್ಲಿ ಹೆಸರು ಹೇಗೆ ಯಾರ್ದು ಅದರದ್ದು?
ಯಾರ್ದ?
ಆ ಮನೆ ಅಲ್ಲಿ ಇರುವಂಥವ್ರದ್ದು.
ಅಲ್ಲಿ ಈ ರೋಡಾಗ ಹೋಗಿಲ್ಲ ನಿಮ್ಮ ಕುದುರೆಮುಖ?
ಹಾಂ, ಕುದುರೆಮುಖ ರೋಡಲ್ಲಿ ಹೋದರೆ.
ಹಾಂ, ಕಲ್ಗಡಿಗೆ ನೋಡಿ ಒಂದು ರೋಡ್ ಹೋಗಿದೆ.
ಹಾಂ, ಕೆಳಗೆ.
ದೇವಸ್ಥಾನ ಮೇಲೆ ಉಂಟಲ್ಲ, ಅಲ್ಲಿ ಕಲ್ಗಡಿಗೆ ಒಂದು ರೋಡ್.
ಹಾಂ ಹಾಂ.
ಅಲ್ಲೇ ಇತ್ತು. ಎಲ್ಲಿ ಕುದುರೆಮುಖ ಬರ್ಬೇಕಾದ್ರೆ ಮುಂಚೆ ಅಲ್ಲೇ ಇತ್ತು.
ಹಾಂ, ಗಂಗಾ.
ಅಲ್ಲಿಂದ ಬಿಡಿಸಿ ನಮ್ಮನ್ನ ಅವರೆಲ್ಲ ಬಿಡಿಸಿ ಇಲ್ಲಿ ಈ ಕಡೆ ಹಾಕಿ ಕಂಪ್ನಿ ಅವರೆಲ್ಲ ಇಲ್ಲಿ ಬಿಡಿಸಿ ಇಲ್ಲಿ ಊರು ಜಾಗ ಕೊಟ್ಟ ಮೇಲೆ ಅದು ಎಲ್ಲ ಒಟ್ಟಿಗೆ ಇದ್ದೀವಿ.
ಹಾಂ ಹಾಂ. ಹಾಂ ಹಾಂ. ಮೊದಲು ನೀವು ಕುದುರೆಮುಖದಲ್ಲಿ ಅಲ್ಲಿ ಇದ್ದದ್ದು?
ಹಾಂ, ಲೆಕ್ಕೆ ಕಾರ್ಮಣ ಅಂತ ಹೇಳಿ.
ಹಾಂ, ಲೆಕ್ಕೆ ಕಾರ್ಮಣ ಅಂತ.
ಆ ಕಂಪ್ನಿ ಬರ್ಬೇಕಾದ್ರೆ ಅಲ್ಲಿಂದ ಬಂದು ಇಲ್ಲಿಗೆ ಸೇರ್ಕೊಂಡ್ಮೇಲೆ ಇಲ್ಲಿ.
ಹಾಂ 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 ಹಾಂ. ಹಾಂ, ಇಲ್ಲಿ ಅವರು ಇದು ಶಿಫ್ಟ್ ಮಾಡಿದ್ದು ನಿಮ್ಮನ್ನು.
ಶಿಫ್ಟ್ ಮಾಡಿದ್ದು.
ಮೂಲ ಜಾಗ ಅಲ್ಲಿ ಉಂಟಾ? ಹಾಂ. ಅಲ್ಲಿ ಏನಾದರೂ ವ್ಯವಸ್ಥೆ ಇದು ಎಲ್ಲ
ಎಲ್ಲ ಇತ್ತು ಅವಾಗೆಲ್ಲ, ಒಂದೊಂದು ಮನೆ ಕೆಲಸ ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ, ಕೊಟ್ಟಿದ್ದಾರೆ.
ಗ್ರಾಮ ಸಂಸ್ಥೆ.
ಹಾಂ.
ಬೆಳಗಲ್, ಇದು ಬೆಳಗಲ್.
ಹಾಂ ಹಾಂ, ಬೆಳಗಲ್.
ಬೆಳಗಲ್.
ಸಂಸೆ ಗ್ರಾಮ ಬೆಳಗಲ್.
ಹಾಂ, ಇದು ಇಲ್ಲಿ.
ಹಾಂ ಹಾಂ. ಸರಿ, ಕುದುರೆಮುಖದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಇಲ್ಲಿಗೆ?
ಕುದುರೆಮುಖದಿಂದ ಇಲ್ಲಿಂದ 6 ಕಿಲೋಮೀಟರ್ ಆಗುತ್ತೆ.
6 ಕಿಲೋಮೀಟರ್ ಆಗ್ತದೆ ಅಷ್ಟೇ.
ಅಷ್ಟೇ.
ಹೌದು. ನಿಮ್ಮ ಹೆಸರು ಗೋಪಾಲಗೌಡ ಅಂತ. ಹಾಂ ಹಾಂ ಹಾಂ. ಇಲ್ಲಿ ಎಷ್ಟು ಮನೆ ಇದೆ ನಮ್ಮ?
20, 23.
ಹಾಂ, 20, 20 ಮನೆ. ಹಾಂ ಹಾಂ. ಎಂತೆಲ್ಲ ಕೃಷಿ ಎಲ್ಲ ಎಂತ ಮಾಡ್ತಾ ಇದ್ದೀರಿ?
ಭತ್ತ.
ಭತ್ತ ಮಾಡ್ತೀರಿ, ಅಡಿಕೆ ಇದೆಲ್ಲ. ಮೊದಲೆಲ್ಲ ಕುದುರೆಮುಖಕ್ಕೆಲ್ಲ ಕೆಲಸ ಎಲ್ಲ ಹೋಗ್ತಾ ಇದ್ದೀರಿ, ಇವಾಗ ಹೋಗ್ತಾ ಇಲ್ಲ.
ಇಲ್ಲ.
ಈಗ ಜೀವನ ಕಷ್ಟ ಆಗಿದೆ ನಿಮಗೆ? ಜೀವನಕ್ಕೆ ಏನು ಮಾಡ್ತಾ ಇದ್ದೀರಿ ಈಗ?
ಅದೇ ಖರ್ಚು ಮತ್ತೆ ಎಲ್ಲಾದ್ರು ಕೂಲಿಗೆ ಹೋಗೋದು.
ಹಾಂ, ಕೂಲಿ ಕೆಲಸ ಮಾಡ್ತಾ ಇದ್ದೀರಿ. ಈಗ ರೋಡು ಮತ್ತು ರಸ್ತೆ ಈಗ ಹೇಗುಂಟು ನಿಮ್ಮದು?
ರೋಡ್ ನೋಡಿದ್ರಲ್ಲ.
ಹೌದು, ತುಂಬ ಹದಗೆಟ್ಟಿದೆ ಅಲ್ವಾ? ನಿಮ್ಮನ್ನೀಗ ಒತ್ತಾಯ ಮಾಡ್ತಾರಾ ಒಕ್ಕಲ ಬಿಡಿಸ್ಬೇಕು ಆ ರೀತಿ ಏನು?
ಇಲ್ಲ.
ಇಲ್ಲ, ಏನು ಮಾಡ್ತಾ ಇಲ್ಲ. ನೀವು ಅರಣ್ಯದ ಒಳಗಡೆ ಇರುವುದಂತ. ಕುದುರೆಮುಖದಿಂದ ಎಷ್ಟು ದೂರ ಆಗ್ತದೆ?
ಇಲ್ಲಿ 5 ಕಿಲೋಮೀಟರ್ ಆಗ್ತದೆ.
5 ಕಿಲೋಮೀಟರ್ ಆಗ್ತದೆ. ಇದು ಏರಿಯಾಕ್ಕೆ
ಇಲ್ಲಿಗೆ ಒಂದು 5-6 ಆಗ್ತದೆ.
5-6 ಕಿಲೋಮೀಟರ್ ಆಗ್ತದೆ. ಈ ಏರಿಯಾಕ್ಕೆ ಹೆಸರೇನು?
ಬೆಳಗಲ್ಲ ಅಂತ.
ಬಿಳಗಲ ಅಂತ. ಹಾಂ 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 ಹಾಂ. ಆಯಿತು, ನಿಮ್ಮ
30 ಕುಟುಂಬ ಇದೆ.
ಹಾಂ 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 ಹಾಂ. ಮತ್ತು ಆರ್ಥಿಕವಾಗಿ ತುಂಬ ಹಿಂದುಳಿದ ಹಾಗೆ ಕಾಣ್ತಾ ಉಂಟು.
ಹೌದು.
ಹಾಂ ಹಾಂ.
ಎಲ್ಲ ಹಿಂಗೆ.
ಹಾಂ.
ಇಲ್ಲಿ ವ್ಯವಸ್ಥೆ ಯಾವುದಿಲ್ಲ, ನೆಟ್ವರ್ಕು ಯಾವುದೂ ಇಲ್ಲ.
ಹ್ಞೂ. ಹಾಂ ಹಾಂ
ಇಲ್ಲಿ ಸಮಸ್ಯೆ ಅದೇ.
ಹಾಂ ಹಾಂ.
ರೋಡ್ ಒಂದು ಸೇತುವೆ ಒಂದು ಮಾಡಿದ್ದಾರೆ, ಅದು ನೋಡಿ ಆಚೆ ಈಚೆಗೆ ವಾಲೆಲ್ಲ ಕಟ್ಟಲಿಲ್ಲ.
ಹೌದು, ಅದೇ ಕೊರದಾಗ್ತದೆ.
ದೊಡ್ಡ ಮಳೆ ಬಂದರೆ ಕೊರೆದೋಗ್ತದೆ.
ಹಾಂ ಹಾಂ
ಮತ್ತು ಅವರು ಅವನ ಅಧ್ಯಕ್ಷರಿಗೆ ಹೇಳಿದ್ರು ಪೈಪ್ ಗೀಪ್ ಹಾಕಿ ಅಂತ, ಅವನು ಏನೂ ಮಾಡಿಲ್ಲ.
ಹಾಂ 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 ಹಾಂ
ಮತ್ತು ಇಲ್ಲಿ ಡಾಮರೆಲ್ಲ ಹಾಕಿದ್ದಾರೆ, ಅದು ಏನು ಎದ್ದೋಗ್ತದೆ ಏನೋ ಗೊತ್ತಿಲ್ಲ.
ಹಾಂ ಹಾಂ.
ಚೆಂದ ಮಾಡಿದ್ದಾರೆ ಅಂತ ಹೇಳ್ತಾರೆ, ನಾವು ನೋಡ್ಬೇಕು ಈ ಮಳೆಗಾಲದಲ್ಲಿ ಏನಾಗುತ್ತೆ ಅಂತ.
ಹ್ಞೂ ಹ್ಞೂ.
ಇಲ್ಲಿಗೆಲ್ಲ ಒಂದು ಸ್ವಲ್ಪ ಕರೆಂಟ್ ವ್ಯವಸ್ಥೆ ಎಲ್ಲ ಇದೆ, ನೆಟ್ವರ್ಕ್ ಒಂದು ಮಾಡಿಕೊಟ್ಟಿದ್ರೆ ಒಳ್ಳೇದಿತ್ತು.
ಹಾಂ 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 ಹಾಂ.
ಮತ್ತು ಬೇರೆದೇನು ತೊಂದರೆ ಇಲ್ಲ.
ಮತ್ತು ಕೃಷಿ ಇಲ್ಲಿ ನಿಮ್ಮನ್ನು ಒತ್ತಾಯ ಮಾಡ್ತಾರೆ ಯಾರಾದರೂ ಒಕ್ಕಲ ಬೀಸಬೇಕು ಹೋಗಬೇಕು ಆ ರೀತಿ ಯಾರಾದರೂ?
ಇದೆ. ಇಲ್ಲ ಇಲ್ಲ, ಇಷ್ಟ ತನಕ ಯಾರೂ ಮಾಡಿಲ್ಲ.
ಹಾಂ ಹಾಂ. ಅರಣ್ಯ ಇಲಾಖೆಯಿಂದ ಯಾವುದಾದ್ರೂ ಕಿರುಕುಳ ಉಂಟಾ ಸರ್?
ನಾವು ಇಲ್ಲ ಇಲ್ಲ ಇಲ್ಲ, ಅದೊಂದೇನು ತೊಂದರೆ ಇಲ್ಲ.
ಇಲ್ಲ ಇಲ್ಲ ಸರ್. ಅಲ್ಲ. ಹಾಂ ಹಾಂ
ಅದೇ ಹಿಂಗೆ ಇರ್ತಾವಲ್ಲ, ಬೆಂಕಿ ಕೊಡಬೇಡಿ ಅದು ಬಿಡ ಅಂತ ಅದೊಂದು ಮಾತು ಇರುತ್ತೆ ಬೇಸಿಗೆಯಲ್ಲಿ.
ಹಾಂ. ಅದೆಲ್ಲ ಸಾಮಾನ್ಯ ಇರ್ತದೆ. ಹಾಂ ಹಾಂ. ಹ್ಞೂ ಹ್ಞೂ.
ಮತ್ತು ಇಷ್ಟ ತನಕ ಅವ್ರೇನು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಏನು ಒತ್ತುವರಿ ಇಷ್ಟ ತನಕ ಏನು ಗಲಾಟೆ ಮಾಡಿಲ್ಲ.
ಹಾಂ ಹಾಂ ಹಾಂ. ಮತ್ತು
ಕುದುರೆಮುಖದಿಂದ ಇಲ್ಲಿಂದ 6 ಕಿಲೋಮೀಟ್ರ್ ಆಗುತ್ತೆ.
6 ಕಿಲೋಮೀಟ್ರ್ ಆಗ್ತದೆ ಅಷ್ಟೇ ಸಾಧಾರಣ.
ಹಾಂ, ಅಷ್ಟೇ. ಒಂದು ನೆಟ್ವರ್ಕ್ ಒಂದು ವ್ಯವಸ್ಥೆ ಏನಾರು ಒಂದು ಮಾಡಿಕೊಟ್ರೆ ನಮಗೆ ಒಳ್ಳೇದಿತ್ತು.
ಹಾಂ ಹಾಂ.
ನಮಗೆ ಇದು ಮತ್ತು ಈ ಹಳ್ಳಿ ಚೆನ್ನಾಗಿದೆ, ನಮಗೇನು ತೊಂದರೆ ಇಲ್ಲ, ಬಸ್ಸಿಗೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ?
ವಿದ್ಯಾಭ್ಯಾಸಕ್ಕೆ ಜಾಂಬ್ಳಿಗೆ ಹೋಗ್ಬೇಕು ಅದೇ.
ಹೌದಾ, ದೂರ ಉಂಟಾ?
ಹಾಂ, ಇಲ್ಲಿಂದ ಅದೇ ಇಲ್ಲಿಂದ ಕುದುರೆಮುಖ 5, ಅಲ್ಲಿಂದ ಒಂದು 4, ಒಂದು 8 ಕಿಲೋಮೀಟ್ರ್ ಆಗುತ್ತೆ, 8-10 ಕಿಲೋಮೀಟ್ರ್ ಆಗುತ್ತೆ.
ದೂರ. ಹಾಂ ಹಾಂ. ನಿಮ್ಮ ಬೇಡಿಕೆ ಏನಾದರೂ ಇದ್ದರೆ ಹೇಳಿ ಸರ್.
ಬೇಡಿಕೆ ಅದೇ ಹೇಳಿದ್ನಲ್ಲ, ನೆಟ್ವರ್ಕ್ ಒಂದು ಬೇಡಿಕೆ ನಮಗೆ ಜಾಸ್ತಿ.
ಹಾಂ, ಹೌದು ಅದೇ.
ಹಾಂ, ಮತ್ತು ಇನ್ನೇನು ಸಮಸ್ಯೆ ಯಾವುದಿಲ್ಲ ಇಲ್ಲಿ ನಮಗೆ.
ಹಾಂ ಹಾಂ. ಹ್ಞೂ ಹ್ಞೂ. ಮತ್ತು ರೋಡಿದ್ದು ನಾನು ರೋಡ್ ನೋಡಿದೆ, ತುಂಬ ಕಳಪೆ ಆಗಿದೆ ಮೇಲ್ಗಡೆ.
ಹಾಂ, ಕಳಪೆ ಆಗಿದೆ, ಅದೇನು ಕೆಲಸ ಅಧ್ಯಕ್ಷರು ಏನು ಮಾಡಿಲ್ಲಪ್ಪ.
ಹೌದು ಅದೇ. ಹಾಂ ಹಾಂ ಹಾಂ. ಸರ್, ನಿಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಹಾಂ, ಕೃಷ್ಣಪ್ಪ ಅಂತೇಳಿ. ದಯಮಾಡಿ ಇದು ಯಾವುದೇ ಟೂರಿಸ್ಟ್ ಪ್ಲೇಸ್ ಅಲ್ಲ. ಹೆಚ್ಚಾಗಿ ಇಲ್ಲಿ ಗಿರಿಜನರು ಇರುವುದರಿಂದ ಸ್ವಲ್ಪ ಇವರ ಜೊತೆ ಮಾತಾಡುವಂತ ನಾನು ಬಂದಿದ್ದೆ. ಇಲ್ಲಿ ಸಾಕಷ್ಟು ಮೂಲಭೂತ ಸೌಲಭ್ಯಗಳ ಕೊರತೆಯನ್ನು ಕಾಣ್ಬೋದು. ಜಾರಿದರೆ ಅಲ್ಲಿ ಕೆಳಗಡೆ ಇರ್ಬೋದು ಅಷ್ಟೇ. ನೋಡಿ ಕಾಲಲ್ಲಿ ನೋಡಿ, ಕಾಲಲ್ಲಿ ನೋಡಿ, ಇಂಥ ಪರಿಸ್ಥಿತಿ ನೋಡಿ ನೋಡಿ ನೋಡಿ, ಕೆಂಪು ಕೆಂಪಾಗಿದೆ. ಇದು ಸಾಮಾನ್ಯ ಜನಕ್ಕೆಲ್ಲ ಈ ರೋಡು ಫಿಟ್ ಅಲ್ಲ ಇದು. ಹಾಗೆ ಕುದುರೆಮುಖದಿಂದ ಇಲ್ಲಿ ಆ ಕುದುರೆಮುಖಕ್ಕೆ ಕೇಬಲ್ ವ್ಯವಸ್ಥೆ ಇರ್ಬೋದು ಬಹುಶಃ. ಹಾಂ
ಇದೆ ಒಂದು ಕೆರೆಕಟ್ಟೆಗೆ ಹೋಗಿದೆ ಒಂದು ಕೇಬಲ್, ಅದನ್ನ ಕಟ್ ಮಾಡಿ ಇವತ್ತಲ್ಲಿ ಒಂದು ಟವರ್ ಕೂರ್ಸಿದ್ರೆ ಚಿಕ್ಕದು, ಅದನ್ನ ಕೂರ್ಸಿದ್ರೆ ಆಗತ್ತೆ.
ಹಾಂ ಹಾಂ ಹಾಂ. ಹೌದು ಅದೇ.
ಇಲ್ಲಿ ಅವರೊಬ್ಬರು ಮನೇಲಿ ಕೊಡ್ತೇನೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅದನ್ನು ಸಣ್ಣ ಆ್ಯಂಟೆನ್ ಮಾಡಿ ಕೂರಿಸ್ಬಿಟ್ರೆ ಇಲ್ಲಿ ಒಂದು 30 ಮನೆಗೆ ಒಂದು ಎಲ್ಲ ಸಾಕು ನಮಗೆ.
ಹೌದು ಅದೇ. ಹೌದು ಅದೇ. ಸಾಕು, ಹೌದು ಅದೇ. ಹಾಂ ಹಾಂ.
ನಮಗೀಗ ಮೈನ್ ಒಂದು ನೆಟ್ವರ್ಕ್ ಒಂದು ಇದ್ಬಿಟ್ರೆ ಮತ್ತು ನಮಗೆ ವ್ಯವಸ್ಥೆ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ ಸರಿ. ಹ್ಞೂ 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 ಹ್ಞೂ.
ಏನು ನಮ್ಗೆ ರೋಡ್ ಹತ್ತಿರ ಇದೆ, ಭಾರಿ ಏನು ಇದು ಸೀರ್ಲು ಥರ ದೂರ ಏನಿಲ್ಲ ನಮಗೆ.
ಹೌದು ಅದೇ. ಹಾಂ ಹಾಂ.
ಸ್ವಲ್ಪ ಅದೇ ಸಮಸ್ಯೆ ಅದೇ.
ಹ್ಞೂ ಹ್ಞೂ.
ಅದೇ ನೆಟ್ವರ್ಕ್ ಒಂದು.
ಹೌದೌದು.
ವಿದ್ಯಾಭ್ಯಾಸಕ್ಕೆ ಹೆಂಗಾರು ದೂರ ದೂರನೇ ಕಷ್ಟ ಆಗತ್ತೆ.
ಹೌದೌದು. ಹಾಂ ಹಾಂ ಹಾಂ.
ಅದು ಜಾಂಬಳಿ ಹೋಗಲೇಬೇಕು. ನೀವು ಏನು ಇಲ್ಲಿ ಹೊಸ್ದಾಗಿ ಏನು ಕಟ್ಕೊಡೋಕ್ಕಾಗಲ್ಲ.
ಹೌದೌದು. ಹ್ಞೂ ಹ್ಞೂ. ಮತ್ತು ಮತ್ತೊಂದು ವಿಚಾರ ನಾನು ಕೇಳಬೇಕಂತ ಇದ್ದೆ.
ಹ್ಞೂ
ಇಲ್ಲಿ ಇತಿಹಾಸ, ಸಂಸ್ಕೃತಿ, ಕಲ್ಚರ್ ಬಗ್ಗೆ ಸ್ವಲ್ಪ ಏನಾದರೂ ಹಳೆ ಕಾಲದ ಏನಾದರೂ ಗೊತ್ತಿದೆ?
ಹಳೆ ಕಾಲದ್ದಿದೆ ನಮಗಿದೆ ಸಂಸ್ಕೃತಿ ಮತ್ತು ಅವೆಲ್ಲ ಏನಿಲ್ಲ.
ಹಾಂ. ದೈವಗಳು ಏನಿಲ್ಲ ಸರ್?
ದೈವಗಳೆಲ್ಲ ಇದೆ ಸ್ವಂತ ಅವ್ರವ್ರ ಮನೇಲಿ.
ಹಾಂ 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 ಹಾಂ
ನಮ್ಮ ಕುಟುಂಬ ದೇವದು ಅವ್ರದ್ದು ಊರ ಮನೆದು, ಈ ಗ್ರಾಮ ದೇವದ ಈಶ್ವರ,
ಹಾಂ. ಈಶ್ವರ ಗ್ರಾಮ ದೇವರ ಸರ್, ನಾನು ವಿಡಿಯೋ ತೆಗ್ದೆ ಅಲ್ಲಿ.
ಈಶ್ವರ ಚಾಮುಂಡೇಶ್ವರಿ. ಹಾಂ, ಅದು ನಮ್ಮ ಇದು ಇದು ಊರದ್ದು.
ಹಾಂ ಹಾಂ ಹಾಂ
ಮತ್ತು ಈ ಕಡೆ ಒಬ್ರದ್ದು ಅದು ಲೆಕ್ಕೆದಾರ್ದು ಅಂತ ಹೇಳಿ, ಅದು ಇದು ಪಾರ್ವತಮ್ಮ ಮತ್ತು
ಹಾಂ ಹಾಂ ಹಾಂ. ದೇವಿ. ಹಾಂ ಹಾಂ ಹಾಂ.
ದೇವದೇವ್ರದ್ದೆಲ್ಲಿದೆ. ನಮ್ಮದು ಕಪ್ಪುಂಭೂತ ಅಂತ ಇದೆ, ಅದು ನಮ್ಮ ಕಾರ್ಮಣ ಲೆಕ್ಕದು.
ಹ್ಞೂ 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 ಹ್ಞೂ.
ಅದು ಬೇರೆ ಬೇರೆ ಅದು. ಹ್ಞೂ ಲೆಕ್ಕೆ ಕಾರ್ಮಣ ಅಂತೇಳಿ ಅವಾಗ ಅಲ್ಲೇ ಇತ್ತು.
ಬೇರೆ ಬೇರೆ ಅಲ್ಲ. ಹ್ಞೂ ಹ್ಞೂ ಹ್ಞೂ. ಹಾಂ
ಎಲ್ಲಿ ಕುದುರೆಮುಖ ಬರ್ಬೇಕಾದ್ರೆ ಮುಂಚೆ ಅಲ್ಲಿತ್ತು.
ಹಾಂ. ಗಂಗಮೂಲದ. ಹಾಂ
ಅಲ್ಲಿಂದ ಬಿಡಿಸಿ ನಮ್ಮನ್ನು ಅವರೆಲ್ಲ ಬಿಡಿಸಿ ಇಲ್ಲಿ ಈ ಕಡೆ ಹಾಕಿ ಕಂಪ್ನಿ ಅವರೆಲ್ಲ ಇಲ್ಲಿ ಬಿಡಿಸಿ ಇಲ್ಲಿ ಊರು ಜಾಗ ಕೊಟ್ಟ ಮೇಲೆ ಅದು ಎಲ್ಲ ಒಟ್ಟಿಗೆ ಇದ್ದೀವಿ
ಹಾಂ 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 ಹಾಂ. ಹಾಂ, ಮೊದಲು ನೀವು ಕುದುರೆಮುಖದಲ್ಲಿ ಅಲ್ಲಿದ್ದದ್ದು?
ಅಲ್ಲಿ.
ಹಾಂ ಹಾಂ.
ಹಾಂ, ಲೆಕ್ಕೆ ಕಾರ್ಮಣ ಅಂತೇಳಿ.
ಲೆಕ್ಕೆ ಕಾರ್ಮಣ ಅಂತೇಳಿ.
ಹ್ಞೂ ಆ ಕಂಪ್ನಿ ಬರ್ಬೇಕಾರೆ ಅಲ್ಲಿಂದ ಬಂದು ಇಲ್ಲಿಗೆ ಸೇರ್ಕೊಂಡ್ಮೇಲೆ ಇಲ್ಲಿ ಹ್ಞೂ ಹ್ಞೂ ಶಿಫ್ಟ್ ಮಾಡಿದ್ದು ಅಲ್ಲಿ.
ಹಾಂ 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 ಹಾಂ. ಇಲ್ಲಿ ಅವರು ಇದು ಶಿಫ್ಟ್ ಮಾಡಿದ್ದು ನಿಮ್ಮನ್ನು. ಮೂಲ ಜಾಗ ಅಲ್ಲಿ ಉಂಟು. ಹಾಂ. ಅಲ್ಲಿ ಏನಾದರೂ ವ್ಯವಸ್ಥೆ ಇದು ಎಲ್ಲ ಲೆವೆಲ್ ಮಾಡಿದೆ?
ಈ ಡ್ಯಾಮ್ ಎಲ್ಲ ಇತ್ತು ಅವಾಗೆಲ್ಲ, ಒಂದೊಂದು ಮನೆ ಕೆಲಸ ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ, ಕೊಟ್ಟಿದ್ದಾರೆ. ಹ್ಞೂ ಹ್ಞೂ.
ಹ್ಞೂ
ಈಗಲೂ ಈಗ ಇಲ್ಲ ಅಲ್ಲ ಯಾರಿಗೂ ಕೆಲಸ?
ಈಗ ಯಾರಿಲ್ಲ ಕೆಲಸ ಎಲ್ಲ, ಅವ್ರ ಅಪ್ಪ ಅವ್ರವ್ರಿಗೆ ಕೆಲಸ ಇದೆ ಅಷ್ಟೆ.
ಹಾಂ ಹಾಂ ಹಾಂ. ಹೌದು ಹೌದು.
ಹ್ಞೂ
ಆಯ್ತು ಸರ್, ತುಂಬ ಧನ್ಯವಾದಗಳು ಮಾತಾಡಿದ್ದಕ್ಕೆ.
ಹ್ಞೂ.
ನಿಮ್ಮದು ಸಮಸ್ಯೆ ಏನಾದರೂ ಉಂಟಾ ಈಗ?
ಇಲ್ಲಪ್ಪ, ಏನಿಲ್ಲ.
ಏನಿಲ್ಲ. ಹಾಂ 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 ಹಾಂ. ಈಗ ಕೃಷಿ ಭೂಮಿ ಎಲ್ಲ ಇಷ್ಟೇ ಇರೋದಾ?
ಹೌದು.
ಹೌದಾ? ಹಾಂ.
ಹಾಂ
ಮನೆ ಮಕ್ಕಳೆಲ್ಲ ಶಾಲೆ ಹೋಗ್ತಾರಾ?
ಹಾಂ. ಅಲ್ಲಿಗೆ ಮಗ ಫಾರೆಸ್ಟ್ರಿ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ. ಹೌದಾ?
ಹಾಂ, ಆಫೀಸಿಗೆ.
ಎಲ್ಲಿ ಎಲ್ಲಿ ಆಫೀಸ್ ಅದು?
ಅದು ಇಲ್ಲಿ ಕುದುರೆಮುಖ.
ಹಾಂ, ಕುದುರೆಮುಖ ಆಫೀಸಲ್ಲಿ ಕೆಲಸಕ್ಕೆ ಹೋಗ್ತಾರೆ.
ಹಾಂ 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 ಹಾಂ, ಏನು ತೊಂದರೆ ಇಲ್ಲ.
ಹ್ಞೂ, ಕೊಟ್ಟಿದ್ದಾರೆ. ಜೀವನಕ್ಕೆ ಅದೇ. ಹಾಂ ಹಾಂ, ತೊಂದರೆ ಇಲ್ಲ.
ಹ್ಞೂ, ಅವ್ರ ಖರ್ಚಿಗೆ ಬೇಕು ನಮಗೂ ತಂದು ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಹಾಂ,
ಮತ್ತು ಮತ್ತೊಂದು ವಿಚಾರ ಉಂಟು ನನಗೆ, ಕುದುರೆಮುಖದ ಇದು ಭಗವತಿ ದೇವಸ್ಥಾನದ ಸ್ವಲ್ಪ ಏನಾದರೂ ಇತಿಹಾಸ ನಿಮಗೆ ಗೊತ್ತುಂಟಾ? ಅದರ ಇಲ್ವಾ?
ಇಲ್ಲ, ಎಲ್ಲ ಮೊದಲೆಲ್ಲ ಹೇಳೋದೆಲ್ಲ ಕೇಳಿದ್ವಿ, ಹೌದು, ನಡವಳಿಕೆ ಇಲ್ಲ ಈಗ.
ಹಾಂ ಹಾಂ. ಹೌದಾ? ಹಾಂ ಹಾಂ ಹಾಂ.
ಹೌದಾ?
ಹೂವಲ್ಲಿ ರೋಡ್ ಸೈಡ್ ಬರುವಾಗ ಒಂದು ಭಗವತಿ ಅಮ್ಮನವರ.
ಹೌದೌದು, ಅದು ಗಣಪತಿ ಕಟ್ಟೆ ಅಂತ ನಂಬಿದ್ದಾರೆ.
ಹಾಂ ಹಾಂ ಹಾಂ.
ಆ ರೋಡಲ್ಲಿದೆ.
ಹೂವಲ್ಲಿ ಬರುವಾಗ ರೋಡಲ್ಲಿ.
ಹೌದು, ಭಗವತಿ ಅಮ್ಮನ ದೇವಸ್ಥಾನದಲ್ಲಿ ಕೆಳಗೆ ಹೊಳಿನಾಚೆಗೆ ಹೋಗ್ಬೇಕು.
ಹೌದಾ? ಹಾಂ, ದೂರ ಉಂಟಾ?
ಹಾಂ, ದೂರ ಅವರು ಕ್ಯಾಂಪಿಂದ ಆಚೆಗೆ ಹೋಗ್ಬೇಕು.
ಪ್ರಕೃತಿ ಶಿಬಿರ ಅಂತ ಉಂಟಲ್ಲ.
ಹಾಂ, ಹೌದೌದು.
ಹಾಂ ಹಾಂ ಹಾಂ. ಅಲ್ಲಿ ನಿತ್ಯ ಪೂಜೆ ಆಗ್ತದಾ?
ಇಲ್ಲಪ್ಪ, ಬರ್ತಾರೆ ಅವರು ಸೌಸ್ಕೊಂಡು ಒಬ್ಬರು ದೇಂಡ್ರು ಕಿರಾಯ್ಗೆ ತಗೊಂಡಾರೆ ಅಲ್ಲಿ ಆ ಜಾಗ ಎಲ್ಲ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಅವರು ಬಂದು ಹೋಗ್ತಾ ಇರ್ತಾರೆ ಕಾರಲ್ಲಿ.
ಹಾಂ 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 ಹಾಂ.
ತಿಂಗಳಿಗೊಂದು ಸ್ವಲ್ಪ ಪೂಜೆ ಮಾಡಿ ಹೋಗ್ತಾರೆ.
ಹೌದಾ? ಹಾಂ ಹಾಂ ಹಾಂ.
ಹಾಂ,
ಮತ್ತು ನೋಡಿ, ಈ ಕುದುರೆಮುಖ ಘಾಟಿ ಇದೆಲ್ಲ ಹೇಗೆ ಅನಿಸ್ತದೆ ನಿಮಗೆ ನೋಡುವಾಗ?
ಯಾವ್ದು ಹೇಳಿ?
ಈ ಕುದುರೆಮುಖ ಘಾಟಿ ಸೌಂದರ್ಯ ಎಲ್ಲ.
ಯಾವುದೆಲ್ಲ ಮುಂದೆಲ್ಲ ಇದ್ದಿದ್ದಲ್ಲ, ಈಗ ಕಂಪ್ನಿ ಮುಂತೆ ಕಂಪ್ನಿ ಮುಚ್ಚಾಗಿದೆ. ಒಂದು ಸ್ವಲ್ಪ ಜನ ಇದ್ದಾರೆ ಅಷ್ಟೆ.
ಹೌದೌದು.
ಹೌದು, ನಮಗೇನೋ ಸೌಕರ್ಯ ಒಳ್ಳೇದು ಕೊಟ್ಟಿಲ್ಲ ಅವರು, ಕೊಡೋರು ಕೊಟ್ಟಿದ್ದಾರೆ.
ಹೌದೌದು, ಅಷ್ಟೇ. ಹಾಂ ಹಾಂ ಹಾಂ. ಹಾಂ, ಏನು ಕೊಟ್ಟಿಲ್ಲ. ಹೌದಲ್ಲ? ಹಾಂ ಹಾಂ.
ಹೌದು, ಸೌಕರ್ಯ
ಈಗ ನೀವು ರಾಷ್ಟ್ರೀಯ ಉದ್ಯಾನದ ಒಳಗಡೆ ಇರುವುದಾ, ಹೊರಗಡೆ ಇದ್ದೀರಾ ನೀವು?
ಯಾರು ಅಲ್ಲಿ
ಹೊರಗಡೆ ಇದ್ದೀರಲ್ಲ, ನಿಮಗೆ ರಾಷ್ಟ್ರೀಯ ಉದ್ಯಾನ ಬರೋದಿಲ್ಲ?
ಹಾಂ. ಇಲ್ಲ.
ಇಲ್ಲ ಇಲ್ಲ ಅಲ್ಲ.
ಯಾವುದ್ರಲ್ಲಿ?
ಇದು ಕಾಡಿನ ಒಳಗಡೆ ಇದ್ದೀರಾ?
ಹಾಂ, ಇಲ್ಲ, ನಮ್ಮ ಕಾಡು ಇಲ್ಲಪ್ಪ, ನಮ್ಮದು ಇದೆಲ್ಲ ರೆವನ್ಯೂ ಅಂಡರ್.
ಫಾರೆಸ್ಟ್ ಹಾಂ, ರೆವಿನ್ಯೂ ಅಂಡರ್. ಹಾಂ ಹಾಂ, ಹಾಗೆ ಅಲ್ವಾ?
ಹೌದು.
ಹ್ಞೂ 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 ಹ್ಞೂ.
ಹ್ಞೂ. ರಸ್ತೆ ಜಾಗದಾಗ ಇಲ್ಲೇ ಇಲ್ಲ.
ಹೌದಾ? ಹಾಂ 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 ಹಾಂ
ಹಾಂ. ಅಂದರೆ ಈಗ ರೆವನ್ಯೂ ಜಾಗ ಆದರೂ ಮುಟ್ಟಕ್ಕೆ ಬಿಡೋದಿಲ್ಲ, ಮರ ಕೊಡಿಕೆ ಎಲ್ಲ ಇದೆಲ್ಲ ಬಿಡು.
ಹಾಂ ಹಾಂ, ಹೌದು ಹೌದು. ಹಾಂ, ಅದೆಲ್ಲ ಬೇಡ ನಮಗೆ. ಆದರೂ
ಹಾಂ ಹೌದು, ನಮಗಿದು ಸಾಕು.
ಇಲ್ಲೇನಾದರೂ ಮಾಡಿಕೊಟ್ರೆ ಕೃಷಿಗೆ, ಭೂಮಿಗೆ ಎಲ್ಲ ಒಳ್ಳೇದು ಮಾಡಿಕೊಟ್ರೆ ಒಳ್ಳೇದು ಅಲ್ವಾ?
ಹೌದಾ?
ಹೌದಲ್ಲ. ಹಾಂ ಹಾಂ ಹಾಂ.
ಹಾಂ
ಹೋಗಿ ಮನೆಯಲ್ಲಿ ಯಾರಾದ್ರು ಇದ್ದಾರೆ? ಕೆಲಸದಲ್ಲಿದ್ದೀರಾ ಈಗ?
ಹಾಂ, ಅಲ್ಲ ಮನೇಲಿ ನಮ್ಮ ಹೆಂಗಸರು ಮಾತ್ರ.
ಹೌದಾ? ಹಾಂ ಹಾಂ ಹಾಂ.
ಹಾಂ, ಹೋಗೋಣ.
ಹೋಗುವ, ಮಾತಾಡುವ. ಅಂದರೆ ನೀವು ಹಾಂ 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 ಹಾಂ, ಗೌಡ್ರದಾ?
ದೇವಸ್ಥಾನದ ಆಚೆ ಕೆಳಗೆ ಹೋಗ್ಬೇಕು, ಒಂದು ರೋಡ್ ಹೋಗಿದೆ, ಇಲ್ಲಾದರೂ ತುಂಬ ಮನೆ ಇದ್ದಾರೆ. ಹಾಂ, ಗೌಡ್ರು ಅಂದರೆ ಎಲ್ಲ ಬಿಡಿಸಿದಾರಲ್ಲ, ಎಲ್ಲ ಜಾಗ ಕೊಟ್ಟಿದ್ದಾರೆ.
ಹಾಂ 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 ಹಾಂ
ತುಂಬ ಮನೆ ಇದೆ, ಒಂದು 10, 15, 20 ಮನೆ ಇದೆ ಒಂದೇ ಹೊಂಡದಾಗ.
ಹಾಂ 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 ಹಾಂ. ಎಲ್ಲಿ ಹೆಸರು ಹೇಗೆ ಯಾರ್ದು ಅದರದ್ದು?
ಯಾರ್ದ?
ಆ ಮನೆ ಅಲ್ಲಿ ಇರುವಂಥವ್ರದ್ದು?
ಅಲ್ಲಿ ಈ ರೋಡಾಗ ಹೋಗಿಲ್ಲ ನಿಮ್ಮ ಕುದುರೆಮುಖ.
ಹಾಂ, ಕುದುರೆಮುಖ ರೋಡಲ್ಲಿ ಹೋದರೆ.
ಹಾಂ, ಕೆಳಗಡೆಗೆ ನೋಡಿ ಒಂದು ರೋಡ್ ಹೋಗಿದೆ, ಆ ದೇವಸ್ಥಾನ ಮೇಲೆ ಉಂಟಲ್ಲ, ಅಲ್ಲಿ ಕೆಳಗಡೆಗೆ ಒಂದು ರೋಡ್ ಹೋಗಿದೆ, ಅದರಲ್ಲಿ ಹೋದರೆ ಎಲ್ಲ ಮನೆ ಸಿಗ್ತದೆ.
ಹಾಂ, ಕೆಳ. ಹಾಂ ಹಾಂ. ಪ್ರಕೃತಿ ಶಿಬಿರ ಅಂತ ಉಂಟಲ್ಲ.
ಹಾಂ ಹೌದೌದು, ಹಿಂಗೆ ಕೆಳಗೆ ಹೋಗ್ಬೇಕು ಆ ಕಡೆಗೆ.
ಹಾಂ ಹಾಂ ಹಾಂ. ಪ್ರಕೃತಿ ಶಿಬಿರ ಅಲ್ಲಿ ಬಂತು ನೋಡಿ, ಭಗವತಿ ಪ್ರಕೃತಿ ಶಿಬಿರ ಅಲ್ಲಿ ಅಲ್ಲ, ಎದುರುಗಡೆ ಹೋಗ್ಬೇಕಾ?
ಎಲ್ಲಿ? ಹಾಂ ಹಾಂ, ಎದುರುಗಡೆ ಈ ಕಡೆ ಹೋಗ್ಬೇಕು ಕೆಳಗೆ.
ಹಾಂ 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 ಹಾಂ
ಹೋಗ್ತಾರೆ ಆ ರೋಡ್ ಪಕ್ಕದಲ್ಲಿ ಕೆಳಗೆ ಹೊಂಡದಲ್ಲಿ ಅಡಿಕೆ ತೋಟ ಎಲ್ಲ ಕಾಣ್ತದೆ, ಅಲ್ಲಿ ಮನೆ ಇದೆ, ಅವ್ರ ಹತ್ರ ಕೇಂದ್ರ ಹೇಳ್ತಾರೆ.
ಹಾಂ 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 ಹಾಂ. ಅವರಿಗೆಲ್ಲ ಮಾತಾಡಲಿಕ್ಕೆಲ್ಲ ಗೊತ್ತುಂಟಲ್ಲ.
ಹಾಂ ಹೌದೌದು.
ಆಯ್ತು ಆಯ್ತು. ಹಾಂ, ಗಿಡ್ಡಗೌಡ್ರ ಅಂತೇಳಿ.
ಹಾಂ
ಹಾಂ, ನೋಡಿ, ಗಿಡ್ಡಗೌಡರ ಮನೆ ನಾನು ಕುದುರೆಮುಖ ಭಾಗದಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಇವರು ರೆವಿನ್ಯೂ ಭಾಗದಲ್ಲಿದ್ದಾರೆ, ರೆವಿನ್ಯೂ ಭೂಮಿಯಲ್ಲಿ ಇದ್ದಾರೆ ನೋಡಿ. ಅಷ್ಟು ತುಂಬ ಕಷ್ಟದಲ್ಲಿ ಇದ್ದಾರೆ ನೋಡಿ. ಈ ರೀತಿ ಕುದುರೆಮುಖದಲ್ಲಿ ಗಿಡ್ಡೇಗೌಡರು ಇರುವಂಥ ಒಂದು ಜಾಗ ನೋಡ್ಬೋದು. ಇವರಿಗೆ ಬೇಕಾದಷ್ಟು ಕೃಷಿ ಭೂಮಿ ಇದೆ, ಅದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಯಾವುದೇ ಸವಲತ್ತು ಸರ್ಕಾರದಿಂದ ಕೊಟ್ಟಿದ್ದಾರೆ ಸರ್?
ಹಾಂ ಹ್ಞೂ ಇಲ್ಲ
ಇಲ್ಲ, ಏನೂ ಇಲ್ಲ. ಈ ಭಾಗದಲ್ಲಿ ಕುದುರೆಮುಖದಲ್ಲಿ ತುಂಬ ಕಷ್ಟಕರವಾದ ಜೀವನ ನೋಡಿ ಗಿಡ್ಡಗೌಡರದು. ಹ್ಞೂ, ಹೌದು ಅದೇ.
ಕರೆಂಟ್ ಇದೆಲ್ಲ ಕೊಟ್ಟಿಲ್ಲ, ಮನೆಗೆ ಕೊಡೋದಿಲ್ಲ, ಹಂಗಾಗಿ ಬಿಡಲ್ಲ.
ಹಾಂ, ಹೌದು ಅದೇ.
ಹಾಂ, ನಿಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ ಹಾಂ. ಕೆರುವಾಸೆ ಮಾಲದಿಂದ ಬಂದದ್ದು. ಹಾಂ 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 ಹಾಂ. ನಾನೊಬ್ಬ ಯೂಟ್ಯೂಬರ್, ವಿಡಿಯೋ ಎಲ್ಲ ಮಾಡ್ತೇನೆ. ಎಲ್ಲ ತೆಗ್ದೆ ನೋಡಿ. ಇದು ಎಂಥ ಗಿಡ ಇದು?
ಅದು ದೊಡ್ಡಲಿದೆ.
ಹಾಂ, ದಡ್ಲಿಗೆ ಅಲ್ಲ. ಮುಸುಂಬಿ ಎಲ್ಲ ಆಗೋದಿಲ್ಲ ಈ ಕಡೆ? ಇಲ್ಲ,
ಮೋಸಂಬಿ ನೆಟ್ಟರೆ ಈ ಮಣ್ಣಾಗ ಬರೋದಿಲ್ಲ.
ಬರೋದಿಲ್ಲ ಅಲ್ಲ. ಕಾಫಿ ಎಲ್ಲ ಸ್ವಲ್ಪ ಆಗ್ತದಂತ ಅಲ್ವಾ?
ಹಾಂ, ಕಾಫಿ ಗಿಡ ಎಲ್ಲ ಸ್ವಲ್ಪ ಆಗ್ತದೆ, ಕೆಲವರೆಲ್ಲ ಮಾಡಿದಾರೆ.
ಕಾಫಿ ಗಿಡ. ಹೌದಾ? ಹಾಂ ಹಾಂ ಹಾಂ. ಹೌದಾ? ಅಡಿಕೆ ಸ್ವಲ್ಪ ಬರ್ಬೋದು, ಅಡಿಕೆ ಬರ್ತದೆ.
ಹಾಂ, ಈಗ ನಾವು ಹೊಸದಾಗಿ ಮಾಡಿದ್ದೆ.
ಹೌದಾ? ಹಾಂ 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 ಹಾಂ
ನಮ್ಗೆ ಸೇರಿ ಜಾಗದಲ್ಲಿ ಸ್ವಲ್ಪ ಮಾಡಿದ್ದೆ.
ಹಾಂ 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 ಹಾಂ.
ಇನ್ನೊಂದು ಸ್ವಲ್ಪ ಕಾಲ್ಗದೆ ಬೇಲಿಲ್ಲದೆ ಇಲ್ಲಿ ಏನು ಮಾಡೋಕ್ಕಾಗೋಲ್ಲ.
ಹೌದು ಹೌದು ಹೌದು. ಅದೇ. ಓ, ಅಲ್ಲಿಯೇ ಬಿಟ್ಟು ಹೋಗಿದ್ದಾರೆ ಅಂತ ಬಹುಶಃ. ಅಲ್ಲಿ ಇದ್ದಾರೆ ಜನ. ಓ, ಅಲ್ಲಿ ಎದುರುಗಡೆ.
ಎಲ್ಲಿ ಇದ್ದಾರೆ, ಒಬ್ಬರು ಜೆಂಟ್ರ ಮನೆ ಇದೆ ಕೆಳಗಡೆ ಹೋಗಿ.
ಹಾಂ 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 ಹಾಂ
ಇಲ್ಲ ರೋಡಿಂದ ಅದಕ್ಕಿಂತ ಸ್ವಲ್ಪ ಕೆಳಗೆ ಹೋದರೆ ರೋಡ್ ಮನೆ ಇದೆ.
ಹಾಂ. ಜೆಂಟ್ಸ್ ಎಲ್ಲ ಇದ್ದಾರೆ. ಹಾಂ, ನೋಡುವ, ನಾನು ಅಲ್ಲಿ ಗೌಡ್ರ ಮನೆಗೆ ಹೋಗ್ತೇನೆ, ಅವರು ಮಾತಾಡಿಸ್ಕೊಂಡು.
ಹಾಂ ಹಾಂ, ಆಯ್ತು ಆಯ್ತು.
ಒಂದು ನಾಲ್ಕೈದು ಮಕ್ಕಳು ಬಿಟ್ಟು ಹೋದ್ರು.
ಬಿಟ್ಟು ಹೋದ್ರಲ್ಲ.
ನಾವು ಹಾಂ, ನಾವು ನಾವು ಮಾತ್ರ ಇರೋದು.
ಹಾಂ, ನೀವು ಮಾತ್ರ ಈಗ ಇರೋದಲ್ಲ. ಹಾಂ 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 ಹಾಂ
ಈ ತಮ್ಮಂದಿರು ಅಣ್ಣಂದಿರು ಮೂರು ಜನ ಬಿಟ್ಟು ಹೋದರು.
ಅವ್ರದ್ದು ನಮಗೆ ಗೊತ್ತಿಲ್ಲ, ಮತ್ತು ಅವರು ಇಲ್ಲೇ ನಾಲ್ಕು ಜನ ಇದ್ವು ಅಂತಂದು ಲೆಫ್ಟ್ ಅವ್ರ ಜಾಗೆಲ್ಲ ಫೈರ್ ಸ್ಟ್ಯಾಂಡರ್ಡ್ ಕೊಟ್ಟ.
ಹಾಂ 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 ಹಾಂ.